ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ರಾಜರಾಜೇಶ್ವರಿ ನಗರದ BJP ಶಾಸಕ ಮುನಿರತ್ನರವರು ಪರಿಶಿಷ್ಟ ಜಾತಿ ಹಾಗೂ ಒಕ್ಕಲಿಗ ಸಮುದಾಯದ ಬಗ್ಗೆ ಅವಾಚ್ಯ ಪದಗಳನ್ನು ಬಳಸಿ ಜಾತಿ ನಿಂದನೆ ಮಾಡಿರುವುದನ್ನು ಖಂಡಿಸಿ ಮುನಿರತ್ನರವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸುವಂತೆ ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ತಾಲೂಕು ಅಧ್ಯಕ್ಷ ಚಿಕ್ಕರಾಜುರವರ ನೇತೃತ್ವದಲ್ಲಿ ಹಲವಾರು ದಲಿತ ಸಮುದಾಯದ ಮುಖಂಡರುಗಳು ಸೇರಿ ಮಾಗಡಿ ಪಟ್ಟಣದ ಕೆಂಪೇಗೌಡ ವೃತ್ತದಿಂದ ಆರ್ ಆರ್ ರಸ್ತೆ ಮುಖೇನ ತಾಲೂಕು ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನು ನಡೆಸಿ ತಾಲೂಕು ಕಚೇರಿ ಮುಂದೆ ಬಿಕೆ ರಸ್ತೆಯಲ್ಲಿ ಕುಳಿತು ಪ್ರತಿಭಟಿಸಿ ನಂತರ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಮನವಿಯನ್ನು ನೀಡಿದರು.
ಈ ಕೂಡಲೇ ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಗುರಿಪಡಿಸಿ ಮಹಿಳಾ ವಿರೋಧಿ ಮುನಿರತ್ನಿಗೆ ಧಿಕ್ಕಾರ, ದಲಿತ ವಿರೋಧಿ ಮುನಿರತ್ನಿಗೆ ಧಿಕ್ಕಾರ. ಅಂಬೇಡ್ಕರ್ ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಜಾತಿ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತರನ್ನು ಕಡೆಗಣಿಸುತ್ತಿರುವ ಮುನಿರತ್ನಗೆ ಬೇಕು ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಸಾರ್ವಜನಿಕರ ಹಣವನ್ನು ಲೂಟಿ ಮಾಡಿದಂತ ಭ್ರಷ್ಟ ಬಿಜೆಪಿ ಮುನಿರತ್ನಿಗೆ ಸತ್ತೋದ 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 ಸತ್ತೋದ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಬೇಕೇ ಬೇಕು.
ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ ಧಿಕ್ಕಾರ.
ದಲಿತ ವಿರೋಧಿ ಮುನಿರತ್ನನಿಗೆ ಧಿಕ್ಕಾರ, ಜಾತಿ ನಿಂದಕ ಮುನಿರತ್ನನಿಗೆ ಧಿಕ್ಕಾರ, ಮಹಿಳಾ ನಿಂದಕ ದಲಿತ ವಿರೋಧಿ ಮುನಿರತ್ನನಿಗೆ ಧಿಕ್ಕಾರ. ಈ ಕೂಡಲೇ ಕಠಿಣ ಕ್ರಮ ಆಗಲೇಬೇಕು. ಜಾತಿ ನಿಂದನೆ ಮಾಡುವ ಮುನಿರತ್ನನಿಗೆ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. We want, we want, we want.
ಬೇಕೇ ಬೇಕು. ದಲಿತ ವಿರೋಧಿ ಬಿಜೆಪಿಗೆ ಧಿಕ್ಕಾರ. ಈ ಕೂಡಲೇ ಕಠಿಣ ಕ್ರಮ ಆಗಲೇಬೇಕು. ಜಾತಿ ನಿಂದನೆ ಮಾಡುವ ಮುನಿರತ್ನಗೆ ಧಿಕ್ಕಾರ. ಈ ಕೂಡಲೇ ಮುನಿರತ್ನನ ಶಾಸಕತ್ವವನ್ನು ಅನರ್ಹಗೊಳಿಸಿ, ಅನರ್ಹಗೊಳಿಸಿ. ಈ ಕೂಡಲೇ ಮುನಿರತ್ನನ ಶಾಸಕತ್ವವನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಜಾತಿ ನಿಂದನೆ ಮಾಡುವ ಮುನಿರತ್ನನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬಾಲಣ್ಣನವರಿಗೆ, ಬಾಲಣ್ಣನವರಿಗೆ. ಬೇಕೇ ಬೇಕು.
ಏನಿವತ್ತು ಮಾಜಿ ಮಂತ್ರಿ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಬಿಜೆಪಿಯ ಶಾಸಕ ಮುನಿರತ್ನ ನಾಯ್ಡು ಅಂತಕ್ಕಂತಹ ಒಬ್ಬ ಅಯೋಗ್ಯ ಇವತ್ತು ಪರಿಶಿಷ್ಟ ಜಾತಿಯ ಒಂದು ಸಮುದಾಯದ ಬಗ್ಗೆ ಅತ್ಯಂತ ಕೀಳಾಗಿ ಕೆಟ್ಟ ಪದಗಳಿಂದ ನಿಲ್ಲಿಸಿದನು. ಅದನ್ನ ಖಂಡಿಸಿ ಇವತ್ತು ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಇವತ್ತು ಆ ಶಾಸಕ ಮುನಿರತ್ನ ನಾಯ್ಡು ನಿಜವಾಗಿಯೂ ಆತ ಸಾರ್ವಜನಿಕ ಕ್ಷೇತ್ರದಲ್ಲಿ ಆತ ಸೇವೆ ಸಲ್ಲಿಸೋದಕ್ಕೆ ನ್ಯಾಯಾಲಯಕ್ಕಿರ್ತಕ್ಕಂತಹ ವ್ಯಕ್ತಿ. ಯಾರೋ ಒಬ್ಬ ಅದೇ ಕ್ಷೇತ್ರದ ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಅಂತಕ್ಕಂತಹ ಒಬ್ಬ ವ್ಯಕ್ತಿ ಜೊತೆ ಮಾತಾಡಿರ್ತಕ್ಕಂತಹ ಆಡಿಯೋ ರೆಕಾರ್ಡಿಂಗ್ ಇವತ್ತು ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ವೈರಲ್ ಆಗಿದೆ. ಆ ವೈರಲ್ ಆಗಿರ್ತಕ್ಕಂತಹ ಆಡಿಯೋ ರೆಕಾರ್ಡಿಂಗ್ ಅಲ್ಲಿ ಆತ ಮಹಿಳೆಯ ಬಗ್ಗೆ ಮತ್ತೆ ಪರಿಶಿಷ್ಟ ಜಾತಿಯ ಒಂದು ನಿರ್ದಿಷ್ಟ ಸಮುದಾಯ ಏನಿದೆ, ಒಳ್ಳೆಯರು ಅಂತಕ್ಕಂಥ ಛಲವಾದಿಗಳು ಅಂತ ನಾವು ಕರಿತೀವಿ, ಆ ಸಮುದಾಯದ ವ್ಯಕ್ತಿ ಬಗ್ಗೆ ಅತ್ಯಂತ ಕೀಳಾಗಿ ಅಸಂವಿಧಾನಿಕವಾಗಿ ಇವತ್ತು ಮಾತಾಡಿದ್ದಾನೆ. ಹೀಗಾಗಿ ನಾವಿವತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಪರಿಶಿಷ್ಟ ಜಾತಿ ವಿಭಾಗದಿಂದ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಹಲವಾರು ನಮ್ಮ ದಲಿತ ಮುಖಂಡರುಗಳು ಬಂದಿದ್ದಾರೆ. ಇವತ್ತು ನಮ್ಮ ಈ ಹೋರಾಟಕ್ಕೆ ಬಂದಿರತಕ್ಕಂತಹ ಎಲ್ಲ ದಲಿತ ಮುಖಂಡರುಗಳಿಗೆ, ಕಲ್ಕೇರಿ ಶಿವಣ್ಣ ಅವರಿರ್ಬೋದು, ಮಂಜೇಶಣ್ಣ ಇರ್ಬೋದು, ವಂಜ ಅವರಿರ್ಬೋದು, ಬಿ ಟಿ ವೆಂಕಟೇಶಣ್ಣ ಇರ್ಬೋದು, ನರಸಿಂಹಮೂರ್ತಣ್ಣ ಇರ್ಬೋದು, ಎಲ್ಲರೂ ತುಂಬಾ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ಒಂದು ಪರಿಶಿಷ್ಟ ಜಾತಿ ವಿಭಾಗದ ಪದಾಧಿಕಾರಿಗಳು. ನಾವಿವತ್ತು ಪ್ರಮುಖವಾಗಿ ಎರಡು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಒಂದನೇದಾಗಿ, ಈ ಕೂಡಲೇ ಈಗಾಗಲೇ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಮುನಿರತ್ನ ನಾಯ್ಡು ಮೇಲೆ ಪ್ರಕರಣ ದಾಖಲಾಗಿದೆ. ಆ ಪ್ರಕರಣ ದಾಖಲಾಗಿ ಈಗಾಗಲೇ ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂಡು ಇವತ್ತು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಆತನನ್ನ ಬಂಧಿಸಿರ್ತಕ್ಕಂತಹ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ. ಯಾಕೆಂತಂದ್ರೆ ಈ ಭಾರತ ದೇಶದ ಸಂವಿಧಾನ, ಈ ನೆಲದ ಕಾನೂನು ಯಾರು ತಪ್ಪು ಮಾಡಿದ್ರು ಬಿಡಲ್ಲ ಅಂತಕ್ಕಂತ ಒಂದು ಸ್ಪಷ್ಟ ಎಚ್ಚರಿಕೆಯನ್ನು ಇವತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಸಮುದಾಯದ ಪರವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ. ಆದ್ರೆ ಬಂಧಿಸಿದರೆ, ವಿಚಾರಣೆ ನಡೀತಾ ಇದೆ. ಅಟ್ರಾಸಿಟಿ ಆಕ್ಟ್ ಅಲ್ಲಿ ಕೇಸು ಕೂಡ ಎಫ್ಐಆರ್ ದಾಖಲಾಗಿದೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಎರಡು ಪ್ರಮುಖ ಬೇಡಿಕೆಗಳು. ಒಂದು, ಆತನ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು. ಎರಡನೇದು, ಆತನ ಶಾಸಕತ್ವ ಏನಿದೆ ಆ ಶಾಸಕತ್ವವನ್ನ ಮಾನ್ಯ ವಿಧಾನಸಭಾ ಅಧ್ಯಕ್ಷರು ಅನರ್ಹ ಮಾಡಬೇಕು, ರದ್ದು ಮಾಡಬೇಕು ಅಂತ ನಾವು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಈ ಪ್ರತಿಭಟನೆ ಮುಖಾಂತರ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ, ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಆಯ್ತಾ, ಆತ ರೌಡಿ ಹಿನ್ನೆಲೆಯಿಂದ ಬಂದವನು, ರೌಡಿಸಂ ಮಾಡ್ಕೊಂಡ್ ಬಂದವನು, ತಮಿಳವ್ರಿಗೆ ಎಲ್ಲರಿಗೂ ಬೈಕೊಂಡು ಇವತ್ತು ಗೌಡ್ರಿಗೂ ಬೈದಿದ್ದಾನೆ. ಗೌಡ್ರು ಯಾಕೆ ಕೇಳ್ತಾ ಇಲ್ಲ ಹೇಳಿ? ಗೌಡ್ರು ತಾನೇ ಬೈದಿದ್ದವನು. ಗೌಡ್ರಿಗೆ ಬೈಬೇಕಾದ್ರೆ ಮಕ್ಳು ಮಕ್ಳು ನೀನ್ ಯಾರು ಅಂತ ಕೇಳ್ದ. ನಾನ್ ಗೌಡ ಅಂತ ಚೆಲುವರಾಜು ಹೇಳಿದ ತಕ್ಷಣ ನೀನ್ ಎತ್ತಿ ತಂದ್ಬಿಡು ಅಂತ ಕೇಳ್ದ. ನಮ್ ಗೌಡ್ರುಗಳು ಏನ್ ಮಾಡ್ತಾವ್ರೆ, ಒಕ್ಕಲಿಗರು ಏನ್ ಮಾಡ್ತಾವ್ರೆ, ನಾವ್ ಮಾತ್ರ ಹೋರಾಟ ಮಾಡ್ಬೇಕಾ? ನಮ್ನ ಒಲೆಯ ಹತ್ರ ಯಾಕೋ ಮನ್ಗಿಸ್ಚ ಅಂತ ಕೇಳ್ತಾರೆ. ನಮ್ ಒಂದ್ ಪದ ಬಳಸಿರೋದಕ್ಕೆ ನಾವ್ ಇಷ್ಟ ಜನ ಸೇರಿದೀವಿ. ಮುಂದೆ ಇವತ್ತು ಹತ್ತು ಜನ ಇರ್ಬೋದು, ನಾಳೆ ಐವತ್ತು ಜನ, ನಾಳೆ ಐವತ್ತು ಸಾವಿರ ಜನ ಆಗ್ಬೋದು. ಮುನಿರತ್ನರನ್ನ ಕರ್ನಾಟಕದಿಂದ ಓಡಿಸೋವರೆಗೂ ನಾವು ಬಿಡಲ್ಲ. ಆ ಛಲ ನಮ್ಮಲ್ಲಿದೆ, ಸ್ವಾಭಿಮಾನ ಇದೆ. ಬಾಬಾ ಸಾಹೇಬ್ರು ತಂದ್ಕೊಟ್ಟಂತ ನಮ್ಗೆ ಆ ಶಕ್ತಿ ಇದೆ. ಇವತ್ತು ಬೈದಿರೋದು ಯಾರಿಗೆ? ಆಮೇಲೆ ಆತ ಕೂಡ ಹೋಗ್ಬೇಕಾದ್ರೆ ಹೊಡೆದಿದ್ದಾನೆ, ಏ ನೀನ್ ನಮ್ಮನ್ನ ಹೇಳ ಅಂತ ಹೇಳಿ ಹೊಡೆದಿದ್ದಾನೆ. ಆದ್ರೂ ನಮ್ಮ ಒಕ್ಕಲಿಗರಿಗೆ ಗೌಡ್ರುಗಳಿಗೆ ಛಲ ಬಂದಿಲ್ಲ, ಅವ್ನು ಕೇಳ್ತಾ ಇಲ್ಲ, ಒಂದು ಹೋರಾಟ ಮಾಡ್ತಾ ಇಲ್ಲ ಅಂದ್ರೆ ರೀಸನ್ ಏನು ಅಂತ ನಮಗೂ ಗೊತ್ತಿಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲಾರು ಒಗ್ಗಟ್ಟಾಗಿ ಆತ ಫೋರ್ ಟ್ವೆಂಟಿ ಮುನಿರತ್ನನ್ನ ಓಡಿಸ್ಬೇಕು, ಒತ್ತೋಡಿಸ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ
BJP ಶಾಸಕ ಮುನಿರತ್ನ ನಾಯ್ಡು ಬಿಬಿಎಂಪಿ ಗುತ್ತಿಗೆದಾರ ಶ್ರೀ ಚಲುವರಾಜುರವರಿಗೆ ಹಣಕಾಸಿನ ವಿಚಾರವಾಗಿ ಮಾತನಾಡುತ್ತಿದ್ದ ಸಂದರ್ಭದ ಆಡಿಯೋ ರೆಕಾರ್ಡಿಂಗ್ ಎಲ್ಲೆಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಅಸಂವಿಧಾನಿಕವಾಗಿ ನಿಂದಿಸಿರುವುದು ಇಡೀ ಪರಿಶಿಷ್ಟ ಜಾತಿ ಸಮುದಾಯವನ್ನು ಅವಮಾನಿಸಿದಂತೆ ದಲಿತ ಮತ್ತು ಒಕ್ಕಲಿಗ ಸಮಾಜದ ಮಾತುಗಳನ್ನು ಮತಗಳನ್ನು ಪಡೆದು ಚುನಾಯಿತರನ್ನಾಗಿ ಜನಪ್ರತಿನಿಧಿಯಾಗಿರುವ ಮುನಿರತ್ನ ನಾಯ್ಡು ಈ ಎರಡು ಸಮುದಾಯದ ಜನರಿಗೆ ಮಾನಸಿಕವಾಗಿ ಘಾಸಿಗೊಂಡಿರುತ್ತಾರೆ. ಇಂತಹ ಮನುವಾದಿ ಮನಸ್ಥಿತಿಯುಳ್ಳ ವ್ಯಕ್ತಿಯು ಸಾರ್ವಜನಿಕ ಕ್ಷೇತ್ರದಲ್ಲಿರಲು ಯೋಗ್ಯನಲ್ಲ. ಒಬ್ಬ ಜನ ಪ್ರತಿನಿಧಿಯಾಗಿ ಈತ ನಡವಳಿಕೆಯಿಂದಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗಗಳ ಸಮುದಾಯದ ಜನರ ಹಕ್ಕುಗಳಿಗೆ ಧಕ್ಕೆಯಾಗುವಂತೆ ವರ್ತಿಸುವುದಲ್ಲದೆ ಇಡೀ ಇವರ ಸಂಭಾಷಣೆಯಲ್ಲಿ ಪದೇ ಪದೇ ಜಾತಿ ಹಿಡಿದು ಮಾತನಾಡಿ ಅವಮಾನಿಸಿ ದಲಿತ ಸಮುದಾಯದ ಘನತೆಯ ಸ್ವಾಭಿಮಾನ ಮತ್ತು ಗೌರವಕ್ಕೆ ಧಕ್ಕೆ ಉಂಟು ಮಾಡಿರುತ್ತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.